ಈಶಾಯ ಸರಸ್ವತೈ ಪಾರ್ವತೈ ಗುರವೇ ನಮಃ.
ಯಕ್ಷಮಂದಾರ ಇದು ಯಕ್ಷ ಕಲಾವಿದರ ಸಾಧನೆ ಮತ್ತು ಜೀವನಗಾಥೆಯ ಅನಾವರಣ.
ಇಂದಿನ ನಮ್ಮ ಯಕ್ಷ ಸಾಧಕರು ಬಡಗುತಿಟ್ಟಿನ ಹಿರಿಯ ಚಂಡೆವಾದಕರಾದ ಮಂದಾರ್ತಿ ರಾಮಕೃಷ್ಣ ಕಾಮತ್ತರು. ಶ್ರೀಯುತರು ಉಡುಪಿ ಜಿಲ್ಲೆಯ ಮಂದಾರ್ತಿ ಪದ್ಮನಾಭಯ್ಯ ಮತ್ತು ರಾಧಾಬಾಯಿ ದಂಪತಿಗಳ ಮಗನಾಗಿ ದಿನಾಂಕ 14 ಜುಲೈ 1960ರಲ್ಲಿ ಜನಿಸಿದರು. ಪ್ರಸಿದ್ಧ ಮದ್ದಳೆ ವಾದಕರಾದ ಸುರುಗಿಕಟ್ಟೆ ಬಸವಗಾಣಿಗರಲ್ಲಿ ತಾಳ ಜ್ಞಾನವನ್ನು ಪಡೆದ ಇವರು ಕೊಲ್ಲೂರು ಕೊಗ್ಗುಗಾಣಿಗ ಮತ್ತು ಚಂಡೆಯ ಜನಕ ಕೆಮ್ಮಣ್ಣು ಆನಂದರಲ್ಲಿ ಚಂಡೆಯ ಆಳವಾದ ಅಭ್ಯಾಸವನ್ನು ಮಾಡಿದರು. ಪ್ರಥಮ ಬಾರಿಗೆ ಮಂದಾರ್ತಿ ಮೇಳದಲ್ಲಿ ಕೋಡಂಗಿ ವೇಷಧಾರಿಯಾಗಿ ರಂಗಪ್ರವೇಶ ಮಾಡಿದ ನಂತರ ಬಾಲಗೋಪಾಲ ವೇಷಗಳನ್ನು ಮಾಡುತ್ತಾ ಚಂಡೆ ವಾದನದ ಆಸಕ್ತಿ ಬೆಳೆಸಿಕೊಂಡ ಇವರು ನಂತರ ಕಮಲಶಿಲೆ ಮೇಳದಲ್ಲಿ ದಿವಂಗತ ಎಂಎಂ ಹೆಗಡೆ ಮತ್ತು ದಿವಂಗತ ಕೆಮ್ಮಣ್ಣು ಆನಂದರ ಸಲಹೆಯಂತೆ ಚಂಡೆ ವಾದಕರಾಗಿ ಗುರುತಿಸಿಕೊಂಡರು. ನಂತರ Maranakatte_Mela ವನ್ನು ಸೇರಿ 7 ವರ್ಷಗಳ ಕಾಲ ಚಂಡೆ ವಾದಕರಾಗಿ ದುಡಿದರು. ನಂತರ ಬಡಗುತಿಟ್ಟಿನ ಸುಪ್ರಸಿದ್ಧ ಡೇರೆ ಮೇಳವಾದ ಸಾಲಿಗರಾಮ ಮೇಳಕ್ಕೆ ಸೇರಿಕೊಂಡರು. ಅಲ್ಲಿ ಸುಮಾರು 10 ವರ್ಷಗಳ ಕಾಲ ದಿವಂಗತ ಕಾಳಿಂಗನಾವಡ ಭಾಗವತಿಕೆ, ಪ್ರಭಾಕರ ಭಂಡಾರಿಯವರ ಮದ್ದಳೆ ಮತ್ತು ಇವರ ಚಂಡೆ ವಾದನದಿಂದ ಹಿಮ್ಮೇಳದ ವೈಭವವನ್ನು ಸಾಕ್ಷಾತ್ಕರಿಸಿದರು. ಕುಂದಾಪುರದ ಆಡುಭಾಷೆಯಲ್ಲಿ ನಿನ್ನ ಮಂಡೆ ಅಂದರೆ ಮಂದಾರ್ತಿಯವರ ಚಂಡೆ ಮಾರಯ ಅಂತ ಬುದ್ಧಿವಂತಿಕೆ ಮಾಡುವವರಿಗೆ ತಿಳಿ ಹಾಸ್ಯದ ಮೂಲಕ ತಮಾಷೆ ಮಾಡುವಷ್ಟರ ಮಟ್ಟಿಗೆ ರಾಮಣ್ಣ ಜನಪ್ರಿಯತೆಯನ್ನು ಉಳಿಸಿಕೊಂಡಿದ್ದಾರೆ. ಪದ್ಯದ ಸಾಹಿತ್ಯಕ್ಕೆ ಅಡಚಣೆಯಾಗದಂತೆ ನಯನಾಜೂಕಿನಿಂದ ಚಂಡೆಯನ್ನು ನುಡಿಸಬಲ್ಲ ಇವರ ಕೌಶಲ್ಯ ಅನುಪಮವಾದದ್ದು. ಚಂಡೆಯ ಶ್ರುತಿ ಇಳಿಸಿದಾಗ ನಾದ ಕಡಿಮೆಯಾಗುತ್ತದೆ ಎನ್ನುವುದನ್ನು ಹುಸಿಗೊಳಿಸಿದ ಇವರು ಇಳಿಶ್ರುತಿಯ ಭಾಗವತರು ಹಾಡುವಾಗಲೂ ಚಂಡೆಯ ನಾದವನ್ನು ಹೊರಹೊಮ್ಮಿಸಬಲ್ಲರು. ಶೃಂಗಾರ, ವೀರ, ಕರುಣ ರಸದ ಪದ್ಯಗಳಿಗೂ ರಸಪೂರಕವಾಗಿ ಚಂಡೆ ನುಡಿಸಬಲ್ಲ ಸಿದ್ಧಿ ಸಾಧಕರಿವರು. ಚಂಡೆಯ ಮುಚ್ಚಳಿಕೆಯನ್ನು ಮಾಡಬಲ್ಲ ಇವರು ಸಂಪೂರ್ಣ ಚಂಡೆಯ ಒಳ ಹೊರಗನ್ನು ಬಲ್ಲ ಪ್ರತಿಭಾವಂತರು. ಮಧ್ಯರಾತ್ರಿಯಲ್ಲಿ ನಿದ್ದೆಯ ಮಂಪರಿನಲ್ಲಿರುವ ಪ್ರೇಕ್ಷಕರನ್ನು ತನ್ನ ಅಬ್ಬರದ ಚಂಡೆಯ ಝೇಂಕಾರದಿಂದ ಬಡಿದೆಬ್ಬಿಸಬಲ್ಲ ಇವರು ಚಂಡೆಯ ಅಬ್ಬರದಿಂದಲೇ ಕಲಾವಿದರ ಪಾದಗತಿಯಲ್ಲಿ ಚುರುಕು ಮೂಡಿಸಬಲ್ಲ ಪರಿಪೂರ್ಣ ಚಂಡವಾದಕರು. ಪ್ರಸ್ತುತ ವೃತ್ತಿ ತಿರುಗಾಟದಿಂದ ನಿರ್ವೃತ್ತರಾಗಿ ಮಂದಾರ್ತಿಯಲ್ಲಿ ಹಣ್ಣುಕಾಯಿ ಅಂಗಡಿ ನಡೆಸುತ್ತಿರುವ ಇವರು ಅಭಿಮಾನಿಗಳ ಒತ್ತಾಯದ ಮೇರೆಗೆ ಅಲ್ಲಲ್ಲಿ ಅತಿಥಿ ಕಲಾವಿದರಾಗಿ ಗುರುತಿಸಿಕೊಳ್ಳುತ್ತಿದ್ದಾರೆ. ತನ್ನ ಅಪಾರ ಸಿದ್ಧಿಯಿಂದ ದೇಶ ವಿದೇಶಗಳಲ್ಲಿ ತನ್ನ ಪ್ರತಿಭೆಯನ್ನು ಪ್ರದರ್ಶಿಸಿ ಅಪಾರ ಅಭಿಮಾನಿಗಳ ಪ್ರೀತಿ ಮನ್ನಣೆಗೆ ಪಾತ್ರರಾದ ಇವರು ದಿವಂಗತ ಕಾಳಿಂಗನಾವಡ ಪ್ರಶಸ್ತಿ, ನಿಟ್ಟೂರು ಭೋಜಪ್ಪ ಸುವರ್ಣ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ತನ್ನ ಮುಡಿಗೇರಿಸಿಕೊಂಡಿದ್ದಾರೆ. ತನ್ನ ಜೀವನದಲ್ಲಿ ಶಿಸ್ತು, ಸರಳತೆ ಮತ್ತು ಸಮಯ ಪ್ರಜ್ಞೆಯನ್ನು ರೂಢಿಸಿಕೊಂಡಿರುವ ಇವರು ಕಲಾವಲಯದಲ್ಲಿ ತನ್ನ ಹಾಸ್ಯ ಪ್ರಜ್ಞೆಯ ಮೂಲಕ ಅಜಾತಶತ್ರುವಾಗಿ ಗುರುತಿಸಿಕೊಂಡವರು. ಶ್ರೀಯುತರು ಪತ್ನಿ, ಇಬ್ಬರು ಹೆಣ್ಣು ಮಕ್ಕಳು ಮತ್ತು ಪುತ್ರ ರಾಜೇಶ ಅವರೊಂದಿಗೆ ಮಂದಾರ್ತಿಯಲ್ಲಿ ವಾಸವಾಗಿದ್ದಾರೆ. ಇವರಿಗೆ ಮಂದಾರ್ತಿ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರು ಆಯುರಾರೋಗ್ಯ, ಸುಖ ಸಂಪತ್ತನ್ನು ನೀಡಲಿ, ಇವರ ನಿರ್ವೃತ್ತ ಜೀವನವು ಸುಖಮಯವಾಗಿ ಸಾಗಲಿ ಎನ್ನುವುದು ಯಕ್ಷಮಂದಾರದ ಶುಭ ಹಾರೈಕೆ.
ಬೇಡಮ್ಮ ನಾರಿ, ಬೇಡಮ್ಮ ನಾರಿ, ನಮಗೆ ಕಾಡನೌಕರಿ, ನಮಗೆ ಕಾಡನೌಕರಿ. ಮೂಢ ಪುರುಷರು ಕಾಡುತ್ತಿರುವರು ನೋಡಿ ಮದವೇರಿ. ಮೂಢ ಪುರುಷರು ಕಾಡುತ್ತಿರುವರು ನೋಡಿ ಮದವೇರಿ, ನೋಡಿ ಮದವೇರಿ. ಬೇಡಮ್ಮ ನಾರಿ, ನಮಗೆ ಕಾಡನೌಕರಿ.
ಬೇಡಮ್ಮ
ನಮ್ಮ ಅಬ್ಬಬ್ಬ ನಮ್ಮ, ಅಬ್ಬಬ್ಬ ನಮ್ಮ, ಕಟ್ಟುತ್ತಲಪ್ಪರಿಸಿದರಮ್ಮ, ಕಟ್ಟುತ್ತಲಪ್ಪರಿಸಿದರಮ್ಮ. ಇಬ್ಬರುಡುಗರ ಕೊಬ್ಬು ನಮ್ಮಯ ಬೊಬ್ಬೆ ನಮ್ಮಮ್ಮ. ಇಬ್ಬರುಡುಗರ ಕೊಬ್ಬು ನಮ್ಮಯ ಬೊಬ್ಬೆ ನಮ್ಮಮ್ಮ. ಇಬ್ಬರುಡುಗರ ಕೊಬ್ಬು ನಮ್ಮಯ ಬೊಬ್ಬೆ ನಮ್ಮಮ್ಮ. ಇಬ್ಬರುಡುಗರ ಕೊಬ್ಬು ನಮ್ಮಯ ಬೊಬ್ಬೆ ನಮ್ಮಮ್ಮ.
ಅವ್ರಿಗೆ ಯಾರ್ತದೆ ಬಿಟ್ಟಲ್ಲ ಒಂದು.
ಇಲ್ಲಪ್ಪ, ದೇವ್ರಿಗೆ ಬಿಟ್ಟಿದ್ ನಾನು.
ಸುಣ್ಣ ಮೂಗಿಗೆ ಬರೆದರು ಬಣ್ಣವ ಮ್ಯಾಗೆ, ಸುಣ್ಣ ಮೂಗಿಗೆ ಬರೆದರು ಬಣ್ಣವ ಮೇಗೆ, ಬರೆದರು ಬಣ್ಣವ ಮೇಗೆ. ಸಣ್ಣ ಹುಡುಗರ ಎಣ್ಣದು ಪಟಳ ಬಣ್ಣಿಸುವುದೇಗೆ, ಸಣ್ಣ ಹುಡುಗರ ಎಣ್ಣದು ಪಟಳ ಬಣ್ಣಿಸುವುದೇಗೆ, ಸಣ್ಣ ಹುಡುಗರ ಎಣ್ಣದು ಪಡ ಬಣ್ಣಿಸುವುದೇಗೆ, ಸಣ್ಣ ಹುಡುಗರ ಎಣ್ಣದು ಪಡ ಬಣ್ಣಿಸುವುದೇಗೆ, ಸಣ್ಣ ಹುಡುಗರ ಎಣ್ಣದು ಪಟಳ ಬಣ್ಣಿಸುವುದೇಗೆ. ಬೇಡಮ್ಮ ನಾರಿ ಅಮ್ಮ, ಬೇಡಮ್ಮ ನಾರಿ, ನಮಗೆ ಕಾಡನು ಕರೆ.
ಮೆಚ್ಚಿದವಳು ನಾನು ನಿನಗೆ.
Yakshagana ಕಲಾವಿದರ ಪರಿಚಯ ಸರಣಿಯ ಎಲ್ಲ ವಿಡಿಯೋಗಳು ನಮ್ಮ ಯಕ್ಷಮಂದಾರ ಯೂಟ್ಯೂಬ್ ಚಾನೆಲ್ನಲ್ಲಿ ಲಭ್ಯವಿದೆ. ಬಂಧುಗಳೇ, ನಮ್ಮ ಯಕ್ಷಮಂದಾರ ಯೂಟ್ಯೂಬ್ ಚಾನೆಲ್ ಮತ್ತು ಫೇಸ್ಬುಕ್ ಪೇಜ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ ಮತ್ತು ನಾವು ಅಪ್ಲೋಡ್ ಮಾಡುವ ಎಲ್ಲ Yakshagana ವಿಡಿಯೋಗಳ ಮಾಹಿತಿ ಪಡೆಯಿರಿ. ನಮ್ಮ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಯಕ್ಷಗಾನದ ಕಲೆಯನ್ನು ಉಳಿಸಿ, ಬೆಳೆಸಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.